ಮಹಾರಾಣಿ ಸೀತಾದೇವಿಗೆ ನಿನ್ನಂತ ಒಂದು ಮಗುವಾಗಲಿಲ್ಲಲ್ಲ ಓಹೋ ಅದರಿಂದಲೇ ಇರಬೇಕು ಮಕ್ಕಳು ಅಳುವಾಗ ಏನು ಮಾಡಬೇಕೆಂದು ನಮ್ಮ ಪ್ರಭು ರಾಮಚಂದ್ರನಿಗೆ ಗೊತ್ತಿಲ್ಲವೆನಿಸುತ್ತದೆ ಮಲಗಮ್ಮ ಮಲಗ ನಮ್ಮ ಮಹಾರಾಣಿಯವರು ಇನ್ನೂ ತಾಯಿ ಆಗಿಲ್ಲ ಸದ್ಯದಲ್ಲಿ ಅವರು ತಾಯಿ ಆಗುವ ಸೂಚನೆಗಳೇ ಕಾಣುತ್ತಿಲ್ಲ ಸ್ವಾಮಿ ಸ್ವಾಮಿ ಶೀತ ಬಕೋಳ್ತೀಕ ಸ್ವಾಮಿ ಯಾವುದೋ ಗಾಢವಾದ ಯೋಚನೆಯಲ್ಲಿ ಮುಳುಗಿರುವಂತಿದೆ ಹೌದು ಸೀತೆ ನಮ್ಮ ಗೂಢಾಚಾರರು ಹೇಳಿದ ವಿಷಯವನ್ನು ನಾನು ಯೋಚಿಸುತ್ತಿದ್ದೆ ಇಂದೇನು ವಿಶೇಷ ಸ್ವಾಮಿ ಈ ಮೊದಲು ಗೂಢಾಚಾರರು ಹೇಳಿದ ವಿಷಯಗಳಿಗೆ ನೀವು ಚಿಂತೆ ಮಾಡುತ್ತಿರಲಿಲ್ಲ ಹೌದು ಸೀತೆ ಚಿಂತೆ ಮಾಡುತ್ತಿರಲಿಲ್ಲ ಏಕೆಂದರೆ ಅವರು ಚಿಂತೆ ಮಾಡುವಂತಹ ವಿಷಯಗಳು ಹೇಳುತ್ತಿರಲಿಲ್ಲ ಅಂದರೆ ಗೂಢಾಚಾರರು ಈಗ ತಂದ ವಾರ್ತೆಗಳಿಂದ ನೀವು ಚಿಂತೆ ಹಾಗಾದರೆ ನಮ್ಮ ಪ್ರಜೆಗಳು ತಮ್ಮ ಕೊರತೆ ಅಸಂತೋಷಗಳನ್ನು ಹೇಳಿಕೊಂಡಿಲ್ಲ ಆದರೆ ಆದರೆ ಅವರು ನಮ್ಮ ಕೊರತೆಗಳ ಬಗ್ಗೆ ಮಾತನಾಡಿಕೊಳ್ಳುತ್ತಿದ್ದಾರೆ ನಮ್ಮ ಕೊರತೆಯೇ ಹೌದು ಸೀತೆ ಸಕಲ ಭೋಗ ಭಾಗ್ಯಗಳು ನಮ್ಮಲ್ಲೂ ಒಂದು ಕೊರತೆ ಇದೆ ನಿಜ ಹೇಳು ಸೀತೆ ನಿನ್ನಲ್ಲಿ ಅಂತ ಭಾವನೆ ಇಲ್ಲವೇ ಅದಕ್ಕೆ ಕಾರಣವೇ ಇಲ್ಲವಲ್ಲ ಪ್ರಭು ನಿಮ್ಮ ಅಪಾರವಾದ ಪ್ರೀತಿ ಸಕಲ ಸುಖ ಸಂಪತ್ತು ಇರುವಾಗ ನನಗೆ ನಾವ ಕೊರತೆ ಇರಲು ಸಾಧ್ಯ ಇದೇ ಸೀತೆ ಖಂಡಿತ ಒಂದು ಕೊರತೆ ಇದೆ ಅದ್ಯಾವುದು ಪ್ರಭು ಜಾನಕಿ ನಮಗೆ ಎಲ್ಲ ಭೋಗ ಭಾಗಗಳು ಇವೆ ಆದ್ರೆ ಒಂದು ಭಾಗ್ಯ ನಮ್ಮದಾಗಿಲ್ಲ ಆ ಭಾಗ್ಯ ಯಾವುದೆಂದು ನೀನು ಯೋಚಿಸುತ್ತಿರುವೆ ಅಲ್ಲವೇ ಜಾನಕಿ ಸ್ವಾಮಿ ಅಷ್ಟೊಂದು ಚಿಂತೆ ಮಾಡಬೇಕಾದ ಕಾರಣವಿಲ್ಲ ಸೀತೆ ನಮಗಿನ್ನೂ ಪುತ್ರ ಭಾಗ್ಯವಾಗಲಿಲ್ಲ ಎಂಬ ವಿಷಯ ನಮಗೆ ನಮ್ಮ ತಾಯಂದರಿಗೆ ಮಾತ್ರವಲ್ಲದೆ ಅಯೋಧ್ಯೆಯ ಪ್ರಜೆಗಳಿಗೂ ತಿಳಿದಿದೆ ಹೌದು ಸ್ವಾಮಿ ಎಲ್ಲರಿಗೂ ಗೊತ್ತಿದೆ ನನ್ನಲ್ಲೂ ಆ ಚಿಂತೆ ಇದೆ ಆ ಭಾಗ್ಯಕ್ಕಾಗಿ ನಮ್ಮ ಹಿರಿಯರಂತೆ ನಾನು ಕಾತರಿಸುತ್ತಿದ್ದೇನೆ ಅಕ್ಕ ಕೌಸಲ್ಯ ಸುಮಿತ್ರೆ ಕುಳಿತು ಏನು ಗಾಢವಾದ ಆಲೋಚನೆಯಲ್ಲಿ ಮುಳುಗಿರುವಂತಿದೆ ಅಂತ ಯೋಚನೆಗೆ ಕಾರಣವಾದರೂ ಏನು ನಿನ್ನ ಪುತ್ರ ರಾಮಚಂದ್ರ ಯಾವ ಯೋಚನೆಗೂ ಅವಕಾಶವಿಲ್ಲದಂತೆ ನೋಡಿಕೊಳ್ಳುತ್ತಿರುವನಲ್ಲವೇ ಹೌದು ಸುಮಿತ್ರೆ ರಾಮನಂತಹ ಪುತ್ರನಿರುವಾಗ ನನಗೇನಿದೆ ಚಿಂತೆ ಏಕೆಂದರೆ ನನಗಾಗಿ ಆಕಾಶದ ನಕ್ಷತ್ರಗಳನ್ನೇ ತಂದುಕೊಡುವನು ಆದರೆ ನನಗೊಂದು ಭಯಕ್ಕೆ ಇನ್ನೂ ಈಡೇರಲೇ ಇಲ್ಲ ಅದು ಅವನ ಬಯಕೆಯೂ ಹೌದು ನಮ್ಮೆಲ್ಲರ ಭಯಕೆಯೂ ಹೌದು ವಿಷಯದ ಬಗ್ಗೆ ಅವನೊಡನೆ ಮಾತನಾಡಬೇಕು ಎಂದು ಮನಸ್ಸು ದುಡಿಯುತ್ತಿದೆ ಆದರೆ ಅವನೆಲ್ಲ ಬೇಸರ ಮಾಡಿಕೊಳ್ಳುತ್ತಾನೋ ಎಂಬ ಭಯದಿಂದ ಹಿಂಜರಿಯುತ್ತಿದ್ದೇನೆ ಅಕ್ಕ ಏನು ನಿನ್ನ ಬಯಕೆ ರಾಮಚಂದ್ರನೇಕೆ ಬೇಸರಗೊಳ್ಳುತ್ತಾನೆ ಅದೇನೆಂದು ಬಿಡಿಸಿ ಹೇಳಬಾರದೆ ಸುಮಿತ್ರಿ ಒಂದು ಬಾರಿ ಹಿಂದಿನ ದಿನಗಳನ್ನು ನೆನಪಿಸಿಕೊ ನನ್ನ ಬಯಕೆ ಏನೆಂದು ನಿನಗೇ ಅರ್ಥವಾಗುತ್ತದೆ ಯಾವ ದಿನಗಳು ರಾಮ ಲಕ್ಷ್ಮಣ ಭರತ ಹುಟ್ಟಿದ್ದು ನಮ್ಮ ಮಡಿಲಲ್ಲಿ ಆಡಿದ್ದು ಬೆಳೆದಿತ್ತು ಅವರ ಬಾಲ ಲೀಲೆಗಳನ್ನು ಕಂಡು ನಾವೆಲ್ಲರೂ ಆನಂದಿಸಿದ್ದು ನನಗೆ ಅರ್ಥವಾಯಿತಕ್ಕ ನೀನು ಮೊಮ್ಮಕ್ಕಳನ್ನು ನೋಡಬೇಕೆಂದು ಬಯಸಿರುವೆಯಾ ಹೌದು ಸುಮಿತ್ರ ಈ ರಾಮ ರಾಜ್ಯದಲ್ಲಿ ಎಲ್ಲರಿಗೂ ಎಲ್ಲ ಸಂತೋಷವೂ ಸಿಕ್ಕಿದೆ ಮೊಮ್ಮಕ್ಕಳನ್ನು ನೋಡಬೇಕು ಎಂಬ ಸಂತೋಷ ನಮಗೆ ಬೇಡದೆ ಹೌದಕ್ಕ ಈಗಾಗಲೇ ತಡವಾಗಿದೆ ಆ ಅಪೇಕ್ಷೆ ಸಹಜವೇ ರಾಮಚಂದ್ರನಿಗೂ ಅದರ ಬಗ್ಗೆ ಅರಿವಿದೆ ನೀನು ಮಾತನಾಡುವ ಅಗತ್ಯವಿಲ್ಲ ಆದರೂ ಹಾಪ ಸೀತೆ ತನ್ನ ಮನಸ್ಸಿನಲ್ಲಿ ದುಃಖಿಸುತ್ತಿರುವಳೆ ಆದರೂ ಯಾವ ಸಮಯದಲ್ಲಿ ಏನು ನಡೆಯಬೇಕೋ ಅದೇ ನಡೆಯುತ್ತದೆ ಅದನ್ನು ನಾವು ಸ್ವೀಕರಿಸಬೇಕು ಅಕ್ಕ ಆಯ್ತಾನ ನಿನ್ ಹೆಂಡತಿ ಎಲೆ ಹಾಕಿ ಬಡಿಸಿದ್ರೆ ಊಟ ಆಗ್ತಿತ್ತು ಇನ್ನು ಊಟಕ್ಕೆ ಕರೆದಿಲ್ಲ ಏನು ಇಷ್ಟೊತ್ತಾದ್ರೂ ಊಟಕ್ಕೆ ಹಾಕ್ಲಿಲ್ವಾ ಸತಿ ಸತಿ ಏ ಸತಿ ಬಂದ್ರ ನೀಡ್ತೀನಿ ನೀರು ಆಮೇಲೆ ತರಿವಂತೆ ಮೊದಲು ನಮ್ಮವ್ವ ಇಷ್ಟೊತ್ತಾದರೂ ಊಟ ಯಾಕೆ ಆಗಲಿಲ್ಲ ಅದೇಳು ಈಗ ನೀವು ಬಂದರೆ ಅಲ್ವ ಅತ್ತೆಗೂ ನಿಮಗೂ ಒಟ್ಟಿಗೆ ಊಟ ಬಿಡಿಸ್ತೀನಿ ಹೇಯ್ ಆ ಮತ್ತೆ ಮನೆಯಿಂದ ಒಗೆಯೋ ಬಟ್ಟೆ ತರಬೇಕು ತಡ ಆಗುತ್ತೆ ಅಲ್ಲಿವರೆಗೂ ಅವ್ವ ಹಸ್ಕೊಂಡಿರೋ ಬೇಡ ಊಟ ಹಾಕು ಅಂತ ಹೇಳಿಲ್ವಾ ಯಾಕೆ ಹಾಕಲಿಲ್ಲ ಹೇಳು ಅದು ಅದು ಏನೇ ಅದು ಅದು ಅಂತ ರಾಗ ಹೇಳ್ತಾ ಇದ್ದೀಯಾ ಯಾಕ ಹಾಕಲಿಲ್ಲ ಹೇಳು ಯಾಕೆ ಅಂತ ನಾನು ಹೇಳ್ತೀನಿ ಕೇಳ ಮಗ ಅವ್ರ ತವರಿಂದ ಸೋದರ ಮಾವ ಬಂದಿದ್ದ ಅವ್ರ ಜೊತೆಲಿ ವಿನೋದವಾಗಿ ಮಾತಾಡ್ತಾ ನಾನು ಊಟಕ್ಕೆ ಹಾಕದೆ ಮರ್ತ ಬಿಟ್ಲು ಇಲ್ಲ ಇಲ್ಲ ನಾನು ಮರ್ತಿರ್ಲಿಲ್ಲ ಮತ್ತೆ ಊಟ ಯಾಕೆ ಹಾಕಲಿಲ್ಲ ನಿಮ್ಮ ಮಾವ ಮನೆಗೆ ಬಂದ್ರ ಅತ್ತೆಗೆ ಯಾಕೆ ಊಟ ಹಾಕಲಿಲ್ಲ ಅಯ್ಯೋ ನನ್ನ ಮಾತು ಕೇಳಿ ನಮ್ಮ ಮಾವನ ಮನೇಲಿ ನಮ್ಮ ಅತ್ತೆಗೆ ಆರತಿ ಇಟ್ಕೊಂಡಿದಾರಂತೆ ಅದಕ್ಕೆ

ಏನ ಮಾವನ ಮನೆ ಆರತಿ ಮುಖ್ಯನ ಸರಿಯಾಗಿ ಬುದ್ಧಿ ಹೇಳವ ದುಡಿದು ಬದುಕು ನಮಗೆ ಕೆಲಸ ಕಾರ್ಯನೇ ಮುಖ್ಯ ಪತಿವ್ರತೆ ಆದವಳು ಎಲ್ಲದಕ್ಕಿಂತ ಮೊದಲು ಗಂಡ ಅತ್ತೆ ಸೇವೆ ಮಾಡಬೇಕು ಸರಿಯಾಗಿ ಹೇಳು ನಾನು ನಿನ್ನ ಗಂಡ ಮನೆ ಎಲ್ಲ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ನ ಬಂದು ಬಳಗ ನೆಂಟ್ರಿಷ್ಟರು ಅಂತ ಒಂದೆರಡು ದಿನ ಇದ್ ಬಂದ್ರೆ ಪ್ರಪಂಚ ಏನು ಮುಳುಗೋಗಲ್ಲ ಅತ್ತೆನೂ ಕರ್ಕೊಂಡು ಹೋಗ್ತೀನಿ ನೀವು ಬನ್ನಿ ಒಂದೆರಡು ದಿನ ಇದ್ಬಿಟ್ಟು ಬರೋಣ ಕೆಟ್ಟಿದ್ದೇನೆ ಇದೇ ತಾನೇ ಹೇಳಲಿಲ್ವಾ ಅಮಾತಿನ ಮನೆ ಮೈಲಿಗೆ ಬಟ್ಟೆ ಒಂದು ಹೇರಿದೆ ಅಂತ ಏಯ್ ನಾನು ಬರಲ್ಲ ಅವನು ಬರಲ್ಲ ನೀನು ಹೋಗ್ ಕೂಡ್ದು ಅಲ್ಲ ನನ್ ಮಾತ್ ಕೇಳಿ ಯಾವ ಮಾತ್ ಕೇಳೋದು ಬೇಡ ಬಟ್ಟೆ ಹಸ್ಕೊಂಡ್ ಪ್ರಾಣ ಹೋಗ್ತಾ ಇದೆ ನಮ್ಮ ಮಗು ನನ್ಗ ಮೊದಲು ಊಟ ಹಾಕೋ ಬರವಾ ಏನೇ ಮಾಡ್ತಿದ್ಯಾ ಒಂದು ಊಟ ಮಾಡ್ಸೆ ಜಾನಕಿ ಪ್ರಖ್ಯಾತವಾದ ನಮ್ಮ ಯಕ್ಷವಾಗುವ ಅಂಶದ ಪರಂಪರೆ ಪುತ್ರ ಸಂತಾನವಾಗದಿದ್ದರೆ ಇಲ್ಲಿಗೆ ನಿಂತು ಹೋಗುತ್ತದೆ ಆ ಪಾಪದ ಕಳಂಕ ನನ್ನನ್ನೇ ಆವರಿಸುತ್ತದೆ ಜಾನಕಿ ಹಾಗೆ ಸ್ವಾಮಿ ಅದು ವಾಸ್ತವ ಸಂಗತಿ ಸೀತೆ ಪುತ್ರ ಸಂತಾನವಿಲ್ಲದಿದ್ದರೆ ಪುನ್ನರಕ ಪ್ರಾಪ್ತಿ ಎಂದು ಶಾಸ್ತ್ರಗಳು ಹೇಳುತ್ತವು ಆದರೆ ಈಗಲೇ ಅಷ್ಟು ನಿರಾಸೆ ಪಡುವುದೇಕೆ ಭವಿಷ್ಯವನ್ನು ಜ್ಞಾನಿಗಳು ಹೇಳಬಲ್ಲರೇ ಹೊರತು ನಮಗೆ ಹೇಗೆ ತಿಳಿಯುವುದು ಏನೇ ಆದರೂ ಸಂತಾನವಿಲ್ಲದಿದ್ದರೆ ಬದುಕು ನಿರರ್ಥಕವೆಂಬ ಭಾವನೆ ಬರುತ್ತದೆ ಎಷ್ಟು ಸುಖ ಸಂಪತ್ತಿದ್ದರೂ ಎಲ್ಲವೂ ನಿಷ್ಪ್ರಯೋಜಕವೆನಿಸುತ್ತದೆ ಹೂ ಬಿಡದ ಬಳ್ಳಿಯಂತೆ ನಮ್ಮ ಬದುಕು ಅರ್ಥ ಕಳೆದುಕೊಳ್ಳುವುದಿಲ್ಲವೇ ಹೌದು ಸ್ವಾಮಿ ಮಕ್ಕಳಿಲ್ಲದ ಬದುಕು ಚಂದ್ರನಿಲ್ಲದ ಆಕಾಶದಂತೆ ಪ್ರಜೆಗಳಿಲ್ಲದ ರಾಜ್ಯದಂತೆ ಅದಕ್ಕೆ ಅರ್ಥವೇ ಇಲ್ಲ ನಿನ್ನ ಮಾತು ನಿಜ ಸೀತೆ ಸ್ವಾಮಿ ಪುಣ್ಯವಂತರಿಗೆ ಮಾತ್ರ ತಾಯಿಯಾಗುವ ಭಾಗ್ಯ ದೊರೆಯುತ್ತದೆ ಪೂರ್ವ ಜನ್ಮದ ಸುಕೃತವಿಲ್ಲದೆ ಆ ಭಾಗ್ಯ ದೊರೆಯುವುದಿಲ್ಲವೇನು ನಿನ್ನ ಮಾತಿನಲ್ಲಿ ಸತ್ಯವಿದೆ ಸೀತೆ ಪೂರ್ವ ಜನ್ಮದ ಸುಕೃತವಿಲ್ಲದೆ ಯಾವ ಭಾಗ್ಯವೂ ದೊರೆಯುವುದಿಲ್ಲ ಸ್ವಾಮಿ ಮಕ್ಕಳ ಬಾಲ ಲೀಲೆಗಳನ್ನು ನೋಡಿ ತೊದಲು ಮಾತುಗಳನ್ನು ಕೇಳಿ ಕೋಮಲವಾದ ಮಗುವನ್ನು ಅಪ್ಪಿ ಮುದ್ದಾಡಿ ಆನಂದ ಪಡುವವರು ಎಷ್ಟು ಆ ಪುಣ್ಯ ನಮಗೆ ಬರುವುದೋ ಇಲ್ಲವೋ ಎಂದು ಏನು ಯೋಚಿಸುತ್ತಿರುವ ಹೌದು ಸ್ವಾಮಿ ಮಗುವನ್ನು ಮಡಿಲಿನಲ್ಲಿ ಮಲಗಿಸಿಕೊಂಡು ತನ್ನದೇ ಎದೆ ಹಾಲನ್ನು ಕೊಟ್ಟು ಜೋಗುಳ ಹಾಡಿ ಮಲಗಿಸುವ ನನಗೆ ಬರುವುದೋ ಎಂದು ಚಿಂತಿಸುತ್ತಿದ್ದೇನೆ ಖಂಡಿತ ಬರುತ್ತದೆ ಆ ಶುಭಗಳಿಗಾಗಿ ನಾವು ಕಾಯೋಣ ಜ್ಞಾನಿಗಳನ್ನು ಕೇಳಿತಿಲ್ಲ ಆಗಲಿ ಪ್ರಭು ಅತ್ತೆ ನಾನು ಊರಿಗೆ ಹೋಗಿ ಬರ್ತೀನಿ ಒಂದ್ ಎರಡು ದಿನ ಅಷ್ಟೇ ಬೇಗ ಬಂದ್ಬಿಡ್ತೀನಿ ನಿನ್ ಗಂಡ ಬೇಡ ಅಂತ ಹೇಳದ್ನಲ್ಲೇ ಅವ್ರು ಬೇಡ ಅಂದ್ರು ಆದ್ರೆ ನಾನೇನು ದಿನನ ಹೋಗ್ತೀನಿ ನಮ್ಮವ್ವ ಅಪ್ಪ ಅಕ್ಕಂಗಿರ್ನ ಆಗುತ್ತೆ ಅಂದ್ರೆ ನೀನು ನಿನ್ ತವ್ರ ಮನೆಯಲ್ಲಿ ಸಂತೋಷವಾಗಿರ್ಬೇಕು ಇಲ್ಲಿ ನಾನು ನನ್ನ ಮಗ ಕಷ್ಟ ಪಡ್ಬೇಕು ನೋಡಿದ್ರೆ ಬೆಳಿಗ್ಗೆ ಹೊಳಗ್ ಹೋದ್ರೆ ಸಂಜೆ ಬರ್ತಾನೆ ಅಲ್ಲಿವರೆಗೂ ನನಗೆ ಕೋಳು ನೀರು ಕಾಣಿಸೋರು ಯಾರು ನೀವೇನು ಚಿಂತೆ ಅತ್ತೆ ಪಕ್ಕದ ಮನೆಯವ್ರಿಗೆ ಹೇಳಿದ್ದೀನಿ ಅವ್ರು ನಿಮಗೆ ಹೊತ್ತೊತ್ತಿಗೆ ಊಟ ತಂದು ಕೊಡ್ತಾರೆ ಸುಮ್ನೆ ಕಂಡವ್ರ ಕೈನಲ್ಲಿ ಸೇವೆ ಮಾಡಿಸ್ಕೊಳ್ಳೋ ಗತಿ ನನಗೇನು ಬಂದಿದೆ ವಯಸ್ಸಾದ ಮುದುಕಿ ಆದರೂ ಒಂದಿಷ್ಟು ಬೇಯಿಸ್ಕೊಂಡು ತಿನ್ನೋ ಶಕ್ತಿ ನನಗಿದೆ ಮತ್ತೇನು ಕಷ್ಟ ಒಂದೆರಡು ದಿನ ಅಷ್ಟೇ ನಾನ್ ಬೇಗ ಬಂದ್ಬಿಡ್ತೀನಿ ನೋಡ ನನ್ ಚಿಂತೆ ನಿನಗ್ ಬೇಡ ಏನೋ ಅಂತ ಆಗುತ್ತೆ ಆದ್ರೆ ಗಂಡ ಬೇಡ ಅಂದ್ರೂ ಹೋಗ್ತಾ ಇರೋದು ಸರಿಯಲ್ಲ ಅಂತ ನಾನು ನಿನ್ಗೆ ಹೇಳ್ತೀನಿ ಸೀತೆ ಸಹನೆಗೆ ಸೋತಿತು ಅಂಕೆ ಇರದ ಅಸುರ ಕುಲವು ರಾಮ अडगितु दूरविरलि सनिहविरलि रामहृदय निवासिने युगु युगव, युगव सगलि अकळङ्क प्रेम प्रबोधिनु अमर गाथे धरणि जाते साधे सीते सुचरिते सहनशक्ति मतय भक्ति लोकमान्यवदिति